ಏನು ಮಾಡೋದು ಅಂತ ಈ ಹೇರ್ ಲಾಸ್ ಎಲ್ಲ ಇದೆಲ್ಲ ನೀವು ಹೋಗಿ ಹೀರೋ ಆಗೋಕ್ಕೆಲ್ಲ ಆಗುತ್ತೆ. ಅದೊಂದು ಕಡೆ ಪ್ರಪಂಚ ವಿಶಾಲವಾಗಿದೆ, ಏನೋ ಒಂದು ದಾರಿ ತೋರಿಸ್ತಾನೆ ದೇವರು, ಸುಮ್ಮನೆ ನೀನು ಮಾಡ್ತಾ ಇರೋ ಹೋಗ್ತಾ ಇರೋ. ನಾನು ಕಾಲ್ ಸೆಂಟ್ರ್ ಜಾಯ್ನ್ ಆದೆ. ನಾನು ರಾತ್ರಿ 11:30ಗೆ ನಮ್ಮ ಅಪ್ಪ ಅಮ್ಮ ಗುಡ್ ನೈಟ್ ಅಂತ ಅವ್ರು ಮಲಗ್ಬಿಡೋರು ರೂಮಲ್ಲಿ. 11:30ಗೆ ನಾನು ಆಫೀಸ್ಗೆ ಹೋಗ್ತಾ ಇದ್ದೆ.
ಒಂಥರ US time ಆಗ್ಬಿಟ್ಟಿತ್ತು.
US time ಅದು. ನಾನು 2.5 ತಿಂಗಳಾದ್ರೂ ನಾನು ನಮ್ಮ ಮನೇಲಿ ಇದ್ದೀನಿ ಅನ್ನೋ ಫೀಲಿಂಗೇ ಬರ್ತಾ ಇರಲಿಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ನೋಡಿ ಎಷ್ಟು ವರ್ಷ ಆಯ್ತಲ್ಲಪ್ಪ ಅನ್ಸುತ್ತೆ ನನಗೆ. ಒಳಗಡೆ ಇದೊಂದು ಘರ್ಷಣೆಗಳು, ಟ್ಯಾಲೆಂಟ್ ಇರೋ ಕಡೆ ಹೋಗು ಅಂದರೆ ಹೋಗೋಕ್ಕೆ ದಮ್ಮಿಲ್ಲ, ಇನ್ ಅದರ್ ವರ್ಡ್ಸ್. ಅವಾಗ ಗೊತ್ತಾಗಿದೆ ನನಗೆ ನಮ್ಮ ಥರ ಕ್ಯಾಟಗರಿಯವರು ಒಬ್ರು ಇದ್ದಾರೆ ಸರ್. ಮತ್ತು ಈ ಕುತಂತ್ರ ಬುದ್ಧಿಗಳು ಅವೆಲ್ಲ ಇರಲ್ಲ ಅವ್ರಿಗೆ, ಅವ್ರು ಡಿಸ್ಟರ್ಬ್ ಆಗ್ಬಿಡ್ತಾರೆ.
ಈ ತಿರಸ್ಕಾರದ ಭಯದಲ್ಲೇ ಗಂಡು ಜೀವ ಬಲಿಯಾಗೋಗುತ್ತೆ ಸರ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಯಾರ ಹತ್ರನೂ ಹೇಳ್ಕೊಳ್ದೇ ಇರೋದೇ ಒಂದು ರೋಗ ಆಗ್ಬಿಡುತ್ತೆ, ಅದಕ್ಕೆ ಶರಣಾಗೋಗ್ಬಿಡ್ತೀವಿ ನಾವು.
ಹೌದು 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 ಹೌದು, ಕರೆಕ್ಟ್,
ಆ ಫಿಯರ್ ಆಫ್ ರಿಜೆಕ್ಷನ್ ಅಂತೀವಲ್ಲ, ಯಾರೇನು ಅನ್ಕೊಂಡ್ಬಿಡ್ತಾರೋ, ಯಾರೇನು ಮಾತಾಡ್ಬಿಡ್ತಾರೋ.
ಹೌದು ಹೌದು. ಒಬ್ಬ ಅವ್ನಿಗೆ ಯಾರ ಕೈಯಲ್ಲೂ ಬೆರೆಯೋಕ್ಕಾಗಲ್ಲ ಪಾಪ, ಅವ್ನು ಇಂಟ್ರೋವರ್ಟಾಗಿ ಹಿಂಗೆ ಕೂತಿದ್ದಾನಂದ್ರೆ ಅವ್ನು ಕೊಬ್ಬು ಆರೋಗೆನ್ಸು ಅಲ್ಲ ಅದು ಆ್ಯಕ್ಚುಲಿ ಅವ್ನ ಕೈಲಿ ಆಗ್ತಾ ಇರಲ್ಲ.
ಆಗ್ತಿರ
ಅವ್ನು ಅದೊಂದು ಸ್ಲೈಟ್ ಪುಷ್ ಕಾಯ್ತಾ ಇರ್ತಾನೆ.
ಕರೆಕ್ಟ್, ಒಂದು ಮೂವ್ ಬೇಕಷ್ಟೆ.
ಆವಾಗ ಬಂದು ಸಪೋರ್ಟ್ ಮಾಡೋರು ದೇವ್ರ ಥರ ಇರ್ತಾರೆ ಆ್ಯಕ್ಚುಲಿ.
ಟ್ರೂ.
ನೂರೊಂದು ನೂರೊಂದು ನೆನಪು.
ಕಾಮಿಡಿ ಅಂದರೆ ಸ್ಕಿಟ್ಟು.
ಹ್ಞೂ
ಇವಾಗ ನಮ್ಮ ಸುಧಾ ಬರ್ಗೂರ್ ಮೇಡಮ್ ಅವರು, ಇಲ್ಲ ನಮ್ಮ ಗಂಗಾವತಿ ಪ್ರಾಣೇಶ್ ಅವರು, ಇವ್ರುಗಳು ಮಾಡೋದು ನಮಗೆ ಕಾಮಿಡಿ ಅಂತ ಗೊತ್ತು.
ಹ್ಞೂ
ಈ ಸ್ಟ್ಯಾಂಡಪ್ ಕಾಮಿಡಿ ಅನ್ನೋ typical word, how do you define? ಹೇಗೆ ಅದನ್ನು ನಮ್ಮ ಕಾಮನರ್ಸ್ಗೆ ಅರ್ಥ ಮಾಡಿಸ್ತೀರಾ ನೀವು?
ಸರ್, ಸ್ಟ್ಯಾಂಡಪ್ ಕಾಮಿಡಿ ಅಂದರೆ ನೀವು ಪ್ರಾಣೇಶ್ವರನ ನೋಡಿದ್ದೀರಾ, ಕೃಷ್ಣೇಗೌಡರು ಸರ್ನ ನೋಡಿದ್ದೀರಾ, ಸುಧಾ ಬರ್ಗೂರ್ ಮೇಡಮ್ ನೋಡಿದ್ದೀರಾ, ಎಕ್ಸಾಕ್ಟ್ಲಿ ಅದೇನೆ ಸ್ಟ್ಯಾಂಡಪ್ ಕಾಮಿಡಿ.
ಹೌದು, ಓಕೆ,
ನಾವೇನೋ ಹೊಸ್ದಾಗೇನೋ ಮಾಡ್ತಾ ಇಲ್ಲ, ನಮ್ಮ ಲೆಜೆಂಡ್ಸು ಪ್ರಾಣೇಶ್ ಸರು, ಕೃಷ್ಣೇಗೌಡರ ಸರು, ರಿಚರ್ಡ್ ಲೂಯಿಸ್, ಕಣ್ಣನ್ ಹರಟೆ ಕಾರ್ಯಕ್ರಮಲ್ಲಿ ಏನಿದೆ ಅವ್ರು ಒಬ್ಬೊಬ್ರು ಮಾತಾಡೋದನ್ನೇ ಅದನ್ನೇ ಸ್ಟ್ಯಾಂಡಪ್ ಕಾಮಿಡಿನ.
ಹಾಂ,
ಅಂದರೆ ನಿಮ್ಮ ರಿಯಲ್ ಲೈಫ್ ಸಿಚುವೇಶನ್ಸ್ನ ತಗೊಂಡು ಅದನ್ನು ರಿಲೇಟಬಲ್ ಫಾರ್ಮ್ಯಾಟಲ್ಲಿ ಜನರಿಗೆ ಹೇಳೋದೇನೆ ಸ್ಟ್ಯಾಂಡಪ್ ಕಾಮಿಡಿ.
ಓಕೆ,
ಬಟ್ ಇಲ್ಲಿ ಚಾಲೆಂಜ್ ಏನಾಗುತ್ತೆ ಅಂದರೆ, where standup comedy gets difficult ಅಂದರೆ, ನೀವು ಒಂದು ಸ್ಕ್ರಿಪ್ಟಲ್ಲಿ ಒಂದು ಫಿಲ್ಮ್ ಇರುತ್ತೆ ಸರ್, ಒಂದು ಫಿಲ್ಮಲ್ಲಿ ನೀವು ಒಂದು 2-2.5 hours film ಇರುತ್ತೆ. ಆ ಫಿಲ್ಮಲ್ಲಿ ನೀವು ಇಡೀ ಫಿಲ್ಮ್ ನೀವು ಹೈ ಪಾಯಿಂಟಲ್ಲೇ ಹೋಗೋಕ್ಕಾಗಲ್ಲ ತಾನೆ.
ಹೌದು, ಫ್ಲಕ್ಚುಯೇಷನ್ ಇರಲೇಬೇಕು.
ಸ್ವಲ್ಪ ಇಂಟ್ರೊಡಕ್ಷನ್ ಹೋಗುತ್ತೆ, ಸ್ವಲ್ಪ ಲೈಟಾಗಿ ಡಿಪ್ ಇರುತ್ತೆ, ಸ್ವಲ್ಪ ಹಿಂಗೆ ಹೋಗುತ್ತೆ, ಒಂದು 2 minutes song ಇರುತ್ತೆ, ಮತ್ತೆ ಕತೆ ಎತ್ಕೊಳ್ಳುತ್ತೆ, ಮತ್ತೆ ಏನೋ ಫ್ಲ್ಯಾಶ್ ಬ್ಯಾಕ್ ಹೋಗುತ್ತೆ.
ಕರೆಕ್ಟು, ಆ ಟ್ರಾವೆಲ್ ಇದ್ದೇ ಇರುತ್ತೆ,
You have the ಆ ಟ್ರಾವೆಲ್ ಇರುತ್ತೆ. ಇಲ್ಲಿ ಹಂಗಿರಲ್ಲ ಸರ್. ಆಡಿಯನ್ಸ್ಗೆ ನೀವು ಹೋಗಿ 1 hour perform ಮಾಡ್ತೀರಾ ಅಂದರೆ ಕಂಟಿನ್ಯೂಸ್ ಆಗಿ ಇರ್ಬೇಕದು. ಆಡಿಯನ್ಸ್ಗೆ ಒಂದು ನಿಮಿಷ ನೀವು ನಗಿಸ್ಲೇ ಇಲ್ಲ ಅಂದರೆ ಅವ್ರು ಫೋನ್ ಹತ್ರ ಹೋಗ್ತಾರೆ, ಇಲ್ಲಾಂದ್ರೆ ಏನೋ ಅಂದರೆ.
ರೆಸ್ಟ್ಲೆಸ್ ಆಗ್ತಾರೆ,
ಸೊ you can't time ಜಾಸ್ತಿ ಇರಲ್ಲ ನಿಮಗೆ. ಬ್ಯಾಕ್ ಟು ಬ್ಯಾಕ್ ಇದೊಂದು ಆರ್ಟ್ ಫಾರ್ಮ್ ಸರ್. ಸ್ಟ್ಯಾಂಡಪ್ ಕಾಮಿಡಿನೂ ಒಂದು art form, just like music, singing ಒಂದು ಆರ್ಟ್ ಫಾರ್ಮ್.
ಒಂದು ಪಲ್ಸ್ ಹಿಡಿಯೋದು.
ನೀವೊಂದು ಮೆಟೀರಿಯಲ್ ಫಸ್ಟ್ ಜೋಕ್ಸ್ ಬರೀತೀರಾ, ಆ ಜೋಕ್ಸು ನೀವು ಇವಾಗ ಜೋಕ್ಸ್ ಫಸ್ಟ್ 5 ನಿಮಿಷ. ಇವಾಗ ನಾವೇನು ನಮ್ಮ ಸ್ಟ್ಯಾಂಡಪ್ ಕಾಮಿಡಿ ಹೆಂಗೆ ಡಿಫ್ರೆಂಟ್ ಫ್ರಮ್ ನಮ್ಮ ಪ್ರೀವಿಯಸ್ ಜನ್ರೇಷನ್ದು ಅಂದರೆ, ಅರ್ಬನ್ ಸ್ಟ್ಯಾಂಡಪ್ ಕಾಮಿಡಿ ಇದು. ನಾವೆಲ್ಲ ಮಾಡ್ತಾ ಇರೋದು ಅರ್ಬನ್ ಸ್ಟ್ಯಾಂಡಪ್ ಕಾಮಿಡಿ.
ಅಂದರೆ ನೀವು ಕ್ಲಾಸ್ ಮಾಸ್, ಓಕೆ.
ನಾವು ಮಾಸ್ ಅನ್ಬೋದು, ಮಾಸ ಕ್ಲಾಸ ಗೊತ್ತಿಲ್ಲ.
ಇವಾಗ
I think class is the older generation, ಅವರೇ ಕ್ಲಾಸಸ್ ಸರ್.
ಓಕೆ, ಅಂದರೆ ನಾನು ಹೇಳೋದು ಇವಾಗ Pranesh sir, Krishnegowda sir, Sudha Bargur madam, Kannan sir ಎಲ್ಲ ಮಾಡೋದು ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ.
ನಮ್ಮದು ಹಾಂ Exactly.
That is called, ನಾನು ನನ್ನ ವಿಷನ್ ಪ್ರಕಾರ that is mass.
Mass.
ಇವಾಗ ನಿಮ್ಮದು ಈ ಕಾರ್ಪೊರೇಟ್ ಸೆಕ್ಟ್ರಲ್ಲಿ ಅಥವಾ ಈ ಪ್ರೈವೇಟ್ ಇವೆಂಟ್ಸಲ್ಲಿ ನೀವು ಮಾಡೋದು, ನಾನು I thought this is class ಅಂತ.
ಇಲ್ಲ, ಆ್ಯಕ್ಚುಲಿ ಹಂಗಲ್ಲ, ಆ್ಯಕ್ಚುಲಿ ಅದು ಮಾಡೋದು ಕಷ್ಟ ಸರ್.
ಹಾಂ
ನಾನೊಂದು ಹೇಳ್ತೀನಿ, ಇವಾಗ ನಾವು ಪಬ್ಸಲ್ಲಿ ಪರ್ಫಾರ್ಮ್ ಮಾಡ್ತೀವಿ, ರೆಸ್ಟೋರೆಂಟ್ಸಲ್ಲಿ ಪರ್ಫಾರ್ಮ್ ಮಾಡ್ತೀವಿ.
ಹ್ಞೂ ಅಲ್ಲೆಲ್ಲ ಜನ ರಿಯಾಕ್ಟ್ ಮಾಡ್ತಾರಾ?
ಮಾಡ್ತಾರೆ ಸರ್, ಮಾಡ್ತಾರೆ. ಅಲ್ಲಿ ಪರ್ಫಾರ್ಮ್ ಮಾಡ್ತೀವಿ. ನಮ್ಮದು it has become a little more casual approach, ಆಯಿತಾ?
Okay okay,
ಇವಾಗ ನೀವೊಂದು ಯಾರೋ ಬಂದಿರ್ತಾರೆ ಪಬ್ಬಲ್ಲಿ, ಅವ್ರ ಬಗ್ಗೆ ನೀವು ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತೀರಾ, ಫೇಸ್ಬುಕ್ ಬಗ್ಗೆ ಮಾತಾಡ್ತೀರಾ, ಟಿಂಡರ್ ಬಗ್ಗೆ ಮಾತಾಡ್ತೀರಾ, ಇನ್ಸ್ಟಾಗ್ರಾಮ್ ಬಗ್ಗೆ ಮಾತಾಡ್ತೀರಾ, ಅವ್ರ ರಿಲೇಷನ್ಶಿಪ್ಸ್ ಬಗ್ಗೆ ಮಾತಾಡ್ತೀರಾ, ಬ್ರೇಕಪ್ಸ್ ಬಗ್ಗೆ ಮಾತಾಡ್ತೀರಾ. ಇದು ನಮ್ಮ ಓಲ್ಡರ್ ಜನ್ರೇಷನ್ ಅವ್ರು ಅಷ್ಟೊಂದು ಮಾತಾಡದೇ ಇರ್ಬೋದು.
ಕನೆಕ್ಟ್ ಆಗಲ್ಲ.
ಸೊ ಈ ಒಂದು ಅಲ್ಲ, ಅಂದ್ರೆ ಅವ್ರು ಕನೆಕ್ಟ್ ಆಗ್ತಾರೆ ಟು ಅ ಲಾರ್ಜರ್ ಆಡಿಯನ್ಸ್. ನನ್ನ ಪ್ರಕಾರ ಅದು ಕಷ್ಟ ಸರ್. ಇವಾಗ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ನೀವು ಹಂಪಿ ಉತ್ಸವಲ್ಲಿ ಮಾಡು ಅಂದರೆ ನನಗದು ರಾತ್ರಿ ಎಲ್ಲ ನಿದ್ದೆ ಬರಲ್ಲ ನನಗೆ. ಯಾವುದ್ರ ಬಗ್ಗೆ ಮಾತಾಡೋದು?
Choosing the topic
ನನಗೆ ನನ್ನ ಲೈಫಲ್ಲಿ ನಡೆದಿರೋದೇನು ಇಂಜಿನಿಯರಿಂಗು, ಬ್ರೇಕಪ್ಪು, ಅದು ಇದು, <laughs> ಹೇರ್ ಲಾಸು, ಬಿಟ್ಟರೆ ಪೇರೆಂಟ್ಸ್ ಹೇಳ್ದಂಗೆ ನಾನು ಕೇಳಿಲ್ಲ, ಏನು ಮಾಡಿದೆ, ಸರಿ ಫಂಕ್ಷನ್ಸಲ್ಲಿ ನನಗೇನು ಬೇಜಾರಾಯಿತು, ಅದು ಇದು ಇಷ್ಟೇ. ಬಟ್ ಪ್ರಾಣೇಶ್ ಸರ್ ಆಗಲಿ, ಕೃಷ್ಣೇಗೌಡರಾಗಲಿ ಇವರೆಲ್ಲ ಹೋದರೆ ನಮಗೂ ಕನೆಕ್ಟ್ ಆಗುತ್ತೆ, ಪೇರೆಂಟ್ಸ್ಗೂ ಕನೆಕ್ಟ್ ಆಗುತ್ತೆ, ಇರ್ಸು ಮುರ್ಸು ಇರಲ್ಲ, ಅಯ್ಯೋ ಏನೋ ಒಂದು ಇರಲ್ಲ.
universal.
ಅವ್ರು ಆರಾಮಾಗಿ ಜನರಲ್ ಆಗಿ ಕೂತ್ಕೊಂಡು ನೀವು ಆರಾಮಾಗಿ ನಗ್ಬೋದು. ನನ್ನ ಪ್ರಕಾರ that is more difficult. ಇವಾಗ ಏನಾಗ್ಬಿಡುತ್ತೆ ಅಂದರೆ ನಾವು ಹೋದ ಯಂಗ್ಸ್ಟರ್ಸ್ಗೆ ಜಾಸ್ತಿ ಕೇಟರ್ ಮಾಡ್ತಾ ಹೋಗ್ತೀವಿ.
Okay
YouTube ಬಗ್ಗೆ ಮಾತಾಡ್ತೀವಿ, ಅವ್ರ ಲೈಫಲ್ಲಿ ನಡೀತಾ ಇರೋದ್ರ ಬಗ್ಗೆ ಇನ್ನೂ ಇನ್ ಡೆಪ್ತ್ ಹೋಗಿ ಮಾತಾಡ್ತೀವಿ.
okay.
But ಅದೇನಾಗ್ಬಿಟ್ಟಿದೆ, ಅದರಲ್ಲೂ ತುಂಬ ಫಾರ್ಮ್ಯಾಟ್ಸ್ ಇದೆ ಸರ್. ಅದರಲ್ಲಿ ಸೆಲ್ಫ್ ಡೆಪ್ರಿಕೇಟಿಂಗ್ ಹ್ಯೂಮರ್ ಅಂತಿದೆ, ನಿಮ್ಮ ಬಗ್ಗೆ ನೀವೇ ತಮಾಷೆ ಮಾಡ್ಕೊಳ್ಳೋದು. ಅಬ್ಸರ್ವೇಷನಲ್ ಕಾಮಿಡಿ ಅಂತಿದೆ, ನಿಮ್ಮ ಸುತ್ತಮುತ್ತಲು ನಡೆಯೋದು. ಆನೆಕ್ಡೋಟಲ್ ಕಾಮಿಡಿ ಅಂತಿದೆ, ನೀವು ಒಂದು ಕಥೆನ ಹೇಳಿ ಅದ್ರ ಪ್ರಕಾರ ಒಂದು ಏನೋ ಒಂದು ಮಾರಲ್ ಹೇಳೋ ಥರ ಒಂದು ಇದಿರುತ್ತೆ. ಅದು ಬಿಟ್ಟರೆ ಈ ಥರ ತುಂಬ ಸಟೈರಿಕಲ್ ಕಾಮಿಡಿ ಇದೆ, ಪೊಲಿಟಿಕಲ್ ಸಟೈರ್ನೇ ಬೇರೆ ಥರ ನೀವು ಕಾಮಿಡಿಯಾಗಿ ಹೇಳೋದಿದೆ, ಫ್ರೀ ಸ್ಟೈಲ್ ಇದೆ, ಈ ಥರ ಅದರಲ್ಲೂ ತುಂಬ ಸೈನ್ಸ್ ಇದೆ ಅದರಲ್ಲೂ.
ನಿಮ್ಮ ಈ ಹಾಸ್ಯ ಪ್ರಜ್ಞೆ, ಈ ಹಾಸ್ಯ ಚಟುವಟಿಕೆಗಳು ಇದನ್ನೆಲ್ಲ ವೇಣು ಸರ್ ನೋಡಿದ್ರಾ?
ನೋಡಿದ್ರ ನಾಟಕ ನೋಡಿದ್ರೆ ಒಂದೇ ಒಂದು ವಿಡಿಯೋ ಬಂದಿತ್ತು ಸರ್.
ಅವ್ರ ಮುಂದೆ ನೀವೇನು ಪರ್ಫಾರ್ಮ್ ಮಾಡಿಲ್ಲ?
ಇಲ್ಲ, ಅವ್ರ ಮುಂದೆ ಪರ್ಫಾರ್ಮ್ ಮಾಡಿಲ್ಲ, ಒಂದೇ ಒಂದು ವಿಡಿಯೋ ಬಂದಿತ್ತು ಅನ್ಸುತ್ತೆ. ನನ್ನ ಫಸ್ಟ್ ಸ್ಟ್ಯಾಂಡಪ್ ಕಾಮಿಡಿ ವಿಡಿಯೋ ಬಂದಿತ್ತಾ ಇಲ್ಲ ಜಸ್ಟ್ ಅದಕ್ಕಿಂತ ಮುಂಚೆ ಹೋಗಿದ್ರು ಅನ್ಸುತ್ತೆ ಸರ್ ಅವರು. I think ಅದಕ್ಕಿಂತ ಮೋಸ್ಟ್ಲಿ ನೋಡಿದ್ರು ಅನ್ಸುತ್ತೆ, ಒಂದೇ ಒಂದು ನೋಡಿದ್ರು ಅನ್ಸುತ್ತೆ.
ಓಕೆ,
ಏನೋ ಇದು ಅಂತ ಕೇಳಿದ್ರು, ಇದೇನು ಜನ ಇದಕ್ಕೆಲ್ಲ ಇಷ್ಟೊಂದು ನಗ್ತಾರೆ ಅಂತ ಅವರು, ಇದೇನು ಕಾಮಿಡಿನೇ ಇಲ್ವಲ್ಲ ಇದು, ಅಷ್ಟೊಂದು ನಗ್ತಾರಲ್ಲ.
ಹಾಂ,
ಇಲ್ಲಪ್ಪ, ಅದು ಆಡಿಯನ್ಸ್ ಆಡಿಟೋರಿಯಂ ಅಲ್ಲಿ ಅದನ್ನು ಬಿಲ್ಡ್ ಮಾಡಿ ನಾವು ಮಾಡೋದು, ಸರಿ ಓಕೆ ಅಂತ ಖುಷಿ ಪಟ್ಟಿದ್ರು.
ಓಕೆ.
ಅವ್ರು ತೋರ್ಸ್ಕೊಂತ ಇರಲ್ಲ, ಬಟ್ ಒಳಗಡೆ ಖುಷಿ ಪಟ್ಟಿರೋರು.
ಇಂಜಿನಿಯರಿಂಗು ಮುಗಿಸಿದ್ರಿ. ಯಾವ ಬ್ರಾಂಚ್ ನಿಮ್ದು ಇಂಜಿನಿಯರಿಂಗ್?
ನಾನು information science sir, RNSIT college.
ಯಾವ college? Okay, engineering ಮುಗಿಸಿದ್ರಿ.
Engineering ಮುಗಿಸಿದೆ. ಇಂಜಿನಿಯರಿಂಗ್ ಮುಗಿಸಿದ್ಮೇಲೆ ಆಬ್ವಿಯಸ್ಲಿ ತುಂಬ ಮಾರ್ಕ್ಸ್ ಏನು ಬಲ ತುಂಬ ಚೆನ್ನಾಗೇನಿರಲಿಲ್ಲ. ಬಟ್ then ನಮ್ಮಪ್ಪ ಅದೊಂಥರ ಸ್ಟ್ರೆಸ್, ಮಾರ್ಕ್ಸ್ ಕಡಿಮೆ.
ಅದೊಂಥರ ಸ್ಟ್ರೆಸ್ ಅಲ್ಲ, ಮಾರ್ಕ್ಸ್ ಕಡಿಮೆ ತೆಗೆದ್ಬಿಟ್ರೆ. ಆ ಇಂಜಿನಿಯರಿಂಗ್ ಮಾಡಿದೀವಿ ಅನ್ನೋ ಗೌರವಕ್ಕಿಂತ ಮಾರ್ಕ್ಸ್ ಕಡಿಮೆ ತೆಗೆದಿದ್ವಿ ಅನ್ನೋ ಚುಚ್ಚಾಟ ಜಾಸ್ತಿ ಇರುತ್ತೆ,
ಹೌದು, ಅಂದರೆ ಅದು ಅವಾಗೆಲ್ಲ ಏನಾಗ್ಬಿಡೋದು, ರಿಸೆಷನ್ ಅವಾಗ ತಾನೇ ಬಂದಿತ್ತು. ಆಮೇಲೆ 60% ಅಗ್ರಿಗೇಟ್ ಇರಬೇಕು ನಿಮ್ಮದು. ನಂದು ಇರಲಿಲ್ಲ, ಒಂದು 56%, 57% ತೆಗೆದಿದೆ. ಎಲ್ಲಿ ಹೋಗಬೇಕು ಅನ್ನೋದು ಶೋರೇ ಇರಲಿಲ್ಲ.
ದಾರಿ ಕಾಣಿಸ್ತಿರ್ಲಿಲ್ಲ.
ಈಗ ನಾನು ಆ್ಯಕ್ಟಿಂಗ್ ಫೀಲ್ಡ್ಗೆ ಹೋಗೋದಾ ಸರಿ, ನಾನು ಮೈಸೂರಿಗೆ ಡಾಕ್ಯುಮೆಂಟ್ರೀಸ್ ಮಾಡ್ತಾಯಿದ್ದೀನಿ, ಓಕೆ. ಅದು ಬಿಟ್ಟರೆ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಅಲೋಕ್ ಅಂತ ನಮ್ಮ ಸಿಂಗರ್ ಆಲ್ ಓಕೆ ಇದ್ದಾರಲ್ಲ, ಅವ್ರು ನನ್ನ ಚೈಲ್ಡ್ಹುಡ್ ಫ್ರೆಂಡು.
ಆಲ್ ಓಕೆ
ಅವರು ನಂದು ಈ ರಾಕ್ ಮಿಮಿಕ್ರಿ ಮಾಡೋದು ಅದನ್ನೆಲ್ಲ ನೋಡಿದ್ರು, ಅವ್ರಿಗೆ ಗೊತ್ತಿತ್ತು ಏನೋ ಟ್ಯಾಲೆಂಟ್ ಇದೆ ಅವನಿಗೆ ಅಂತ. ಅವರು ಸ್ವಲ್ಪ ನನಗೆ ಪುಷ್ ಮಾಡೋರು, ಏನಾದರೂ ಮಾಡು, ಏನಾದರೂ ಮಾಡು ಪವನ ಅಂತ. ಸೊ ನಾನು ಅವರೆಲ್ಲ ಗಿಟಾರ್ ಕ್ಲಾಸ್ಗೂ ಹೋಗಿದ್ವಿ. ಒನ್ ಆಫ್ ಮೆನಿ ಕ್ಲಾಸಸ್ಸಲ್ಲಿ ಗಿಟಾರ್ ಕ್ಲಾಸ್ಗೂ ಹೋಗಿದ್ವಿ ನಾವು, ನಾನು ಅಲೋಕ್ ಅವರು ಎಲ್ಲಾನು. ಮಾಡ್ತಾ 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 ಒಂದು ಶಾರ್ಟ್ ಫಿಲ್ಮ್ ಮಾಡೋಣ, ಎಜುಕೇಟೆಡ್ ಕ್ರಿಮಿನಲ್ಸ್ ಬಗ್ಗೆ, ಒಂದು ಡಿಜಿಟಲ್ ಕ್ಯಾಮ್ರಾ ಇಟ್ಕೊಂಡು ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡು ಸ್ಕ್ರಿಪ್ಟ್ ಎಲ್ಲ ಬರೆದು, ಡೈಲಾಗ್ಸ್ ಎಲ್ಲ ಬರೆದು. ಅವಾಗ ಆ್ಯಕ್ಚುಲಿ ಫಸ್ಟ್ ಟೈಮ್ ನನಗೆ ಡೈಲಾಗ್ಸ್ ಎಲ್ಲ ಫನಿಯಾಗಿ ಬರೆಯೋದು ಗೊತ್ತಾಯಿತು. ನಾರ್ಮಲ್ ಡೈಲಾಗ್ನೇ ಫನಿಯಾಗಿ ಹೆಂಗೆ ಹೇಳೋದು, ಸ್ಕ್ರಿಪ್ಟ್ ಎಲ್ಲ ಬರೆದ್ವಿ, ಎಲ್ಲ ಮಾಡಿ. ಇವತ್ತು ಲುಕ್ ಬ್ಯಾಕ್ ಮಾಡಿ ನೋಡಿದ್ರೆ ಅದು ಆ್ಯಕ್ಚುಲಿ ಚೆನ್ನಾಗಿ ಬಂದಿತ್ತು ಸ್ಕ್ರಿಪ್ಟ್. ಆ್ಯಕ್ಚುಲಿ ಎಜುಕೇಟೆಡ್ ಕ್ರಿಮಿನಲ್ಸು ಇನ್ನೂ ಲೈಫ್ ಸ್ಟೈಲ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಮಾಡಿದ್ವಿ.
ಮಾಡಿದ್ರಾ?
ಕಾರ್ ಕದ್ದು ಬಿಡ್ತಾರೆ ಅನ್ನೋದು, ಕಾರ್ ಕದಿಯೋ ಬಿಸ್ನೆಸ್ ಮಾಡ್ಬಿಡ್ತಾರೆ.
ನೀವು ಆ್ಯಕ್ಟು ಮಾಡಿದ್ರಾ
ನಾನು ಆ್ಯಕ್ಟಿವ್ ಮಾಡಿದ್ದೆ. ಅದೆಲ್ಲೋ ಕೇಳಿದ್ದೆ ಸರ್, ಯಾವುದೋ ನ್ಯೂಸ್ ಐಟಮಲ್ಲಿ ಕಾರ್ನ ಕದ್ದು ಬಿಡ್ತಾರೆ, ಕದ್ದುಬಿಟ್ಟು ಒಂದು ಅನ್ಡಿಸ್ಕ್ಲೋಸ್ ಲೊಕೇಶನ್ಗೆ ತೊಗೊಂಡೋಗ್ಬಿಟ್ಟು ಅಲ್ಲಿ ಫುಲ್ ಕಾರ್ನ ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಈ ಪೇಂಟಿಂಗು ಟಿಂಕ್ರಿಂಗು ಮಾಡಿ ಒಬ್ಬ ಹೊಸ ಕಾರ್ ಥರ ಮಾರೋದು. ಇದು ಸ್ಟೋರಿ ಮಾಡ್ಕೊಂಡಿದ್ವಿ ನಾವು, ವಿತ್ ಡೈಲಾಗ್ಸ್ ಫನಿ ಎಲ್ಲ ಹಾಕಿ ಮಾಡಿದ್ವಿ. ಅಲೋಕ್ ಏನು ಮಾಡಿದ್ರು, ಈ ಶಾರ್ಟ್ ಮೂವಿ ಚೆನ್ನಾಗಿ ಬಂದಿದೆ, ಇದನ್ನ ಡಬ್ಬಿಂಗ್ ಎಲ್ಲ ಮಾಡಿ ಇನ್ನು ಸ್ವಲ್ಪ, ಅವಾಗ first era of short films, short movies ಅನ್ನೋದು. ಸೊ ಅವಾಗ ನಾವು ಮಾಡಿದ್ವಿ. ಮಾಡಿಬಿಟ್ಟು TV9 ಅವ್ರ ಕಡೆಯಿಂದ ಒಂದು ಇಂಟರ್ವ್ಯೂ ಕೂಡ ಕೊಡಿಸಿದ್ರು ಅಲೋಕ್ ಅವರು. ಸೊ ಅಲೋಕಿಗೆ thanks ಹೇಳ್ಬೇಕು ಆ್ಯಕ್ಚುಲಿ, ಒಂದು ಫಸ್ಟ್ ಕಿಡಿ ಹಚ್ಚಿದ್ದೆ ಅವರು ಅವಾಗ. ಅದು ಚೆನ್ನಾಗಾಯಿತು. ಸೊ ಈ ಶಾರ್ಟ್ ಫಿಲ್ಮ್ಸು ಮಾಡ್ತಾಯಿದ್ದೆ ನಾನು. ಆ್ಯಂಡ್ ಈ ಏನದು ಮೈಸೂರಿಗೆ ಮಾನಸ ಗಂಗೋತ್ರಿಗೆ ಒಂದು ಡಾಕ್ಯುಮೆಂಟ್ರಿನೂ ಮಾಡಿದ್ದೆ.
ಡಾಕ್ಯುಮೆಂಟ್ರಿ?
But still not sure sir. Sir engineering marks ಕಮ್ಮಿ, ಏನು ಮಾಡೋದು ಅಂತ. ಈ ಏರ್ ಲಾಸ್ ಎಲ್ಲ ಇದೆಲ್ಲ ನೀವು ಹೋಗಿ ಹೀರೋ ಆಗೋಕ್ಕೆಲ್ಲ ಆಗುತ್ತೆ, ಅದು ಒಂದು ಕಡೆ ಶೋರೇ ಇಲ್ಲ. ಬಟ್ ನಮ್ಮಪ್ಪ ಅದರಲ್ಲೆಲ್ಲ ಯಾವತ್ತು ಏನು ಹಿಂಗೆ ಆಗ್ಬಿಟ್ಟೆ, ಏನು ಹಿಂಗೆ ಮಾಡ್ಬಿಟ್ಟೆ ಅಂತ ಏನು ಬೈತ ಏನು ಹೇಳ್ತಾ ಇರಲಿಲ್ಲ. ಏನೋ ನಮ್ಮಪ್ಪ ಒಂದು ಡೈಲಾಗ್ ಯಾವಾಗಲೂ ಹೇಳೋರು, ಪ್ರಪಂಚ ವಿಶಾಲವಾಗಿದೆ ಅನ್ನೋದು. ಇದೊಂದು ಲೈನ್ ಹೇಳೋರು, ಪ್ರಪಂಚ ವಿಶಾಲವಾಗಿದೆ, ಏನೋ ಒಂದು ದಾರಿ ತೋರಿಸ್ತಾನೆ ದೇವರು, ಸುಮ್ಮನೆ ನೀನು ಮಾಡ್ತಾ ಇರೋ ಹೋಗ್ತಾ ಇರೋ. ನಾನು ಕಾಲ್ ಸೆಂಟ್ರ್ ಜಾಯ್ನ್ ಆದೆ. ಕಾಲ್ ಸೆಂಟ್ರ್ ಜಾಯ್ನ್ ಆಗಿ ಅದೊಂದು 2 ವರ್ಷ ಆ ಎಕ್ಸ್ಪೀರಿಯನ್ಸು.
ಆ ಎಕ್ಸ್ಪೀರಿಯನ್ಸು ಸರ್
ಅದೇ ನಂಗೆ ನೈಟ್ ಶಿಫ್ಟ್ ಸೆಟ್ ಆಗಲಿಲ್ಲ ಸರ್. ಅದು ಹೆಂಗಂದರೆ, ನಾನು ರಾತ್ರಿ 11:30ಗೆ ನಮ್ಮ ಅಪ್ಪ ಅಮ್ಮ ಗುಡ್ ನೈಟ್ ಅಂತ ಅವ್ರು ಮಲಗ್ಬಿಡೋರು ರೂಮಲ್ಲಿ. 11:30ಗೆ ನಾನು ಆಫೀಸ್ಗೆ ಹೋಗ್ತಾ ಇದ್ದೆ. ನಾನು ಬೆಳಿಗ್ಗೆ ಬಂದರೆ 5:30ಗೆ ಅವ್ರು ಇನ್ನೂ ಮಲಗಿರೋರು. ನಾನು ಅವಾಗ ಮಲ್ಗಕ್ಕೂ ಎದ್ದು ಅವ್ರು ಎದ್ದಾಗ ನಾನು ಮಲ್ಗೋಗ್ತಾ ಇದ್ದೆ.
ಒಂಥರ US time ಆಗ್ಬಿಟ್ಟಿತ್ತು.
US ಟೈಮು ನಾನು 2.5 ತಿಂಗಳಾದ್ರೂ ನಾನು ನಮ್ಮ ಮನೇಲಿ ಇದೀನಿ ಅನ್ನೋ ಫೀಲಿಂಗೇ ಬರ್ತಾ ಇರಲಿಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ನೋಡಿ ಎಷ್ಟು ವರ್ಷ ಆಯ್ತಲ್ಲಪ್ಪ ಅನ್ಸೋದು.
ಅದೊಂದು ಇದು ಜರ್ನಿ. ಆಮೇಲೆ ಸ್ಲೋಲಿ ನಾನು IT ಇಂಡಸ್ಟ್ರಿಗೆ ಬಂದೆ. ಬಟ್ ನಮ್ಮ ತಂದೆ ಇದ್ರಲ್ಲಿ ಬೆಸ್ಟ್ ಪಾರ್ಟ್ ಏನಂದರೆ, he never pressurised ಅವ್ರು ಸೆಡ್ ಇದೇ ಮಾಡಬೇಕು.
ಗ್ರೇಟ್ ಅಲ್ಲ, ನಿಮ್ಮ ಪೇರೆಂಟ್ಸ್ ಇಬ್ಬರಿಗೂ ಹ್ಯಾಟ್ಸ್ ಆಫ್ ಆ ವಿಷಯದಲ್ಲಿ.
ಅವ್ರು ಆ ವಿಷಯದಲ್ಲಿ ಅವ್ರು ಫರ್ಮ್ಲಿ they believe that ನನ್ನ ಲೈಫ್ ನನಗೆ, ನಮ್ಮ ಮಗನ ಲೈಫ್ ನಂದಲ್ಲ. ನೀನು ಏನಾನ ಮಾಡಪ್ಪ, ನೀನು ನಿಂಗೆ ಏನು ಇಷ್ಟನೋ ಮಾಡು, ಬೇರೆಯವ್ರಿಗೆ ತೊಂದರೆ ಕೊಡಬೇಡ, ಬೇರೆಯವ್ರಿಗೆ ಹರ್ಟ್ ಮಾಡಬೇಡ, ನೀನು ಏನಾದರೂ ಮಾಡು. ಆಮೇಲೆ ಇವಾಗಲೇ ಸಕ್ಸಸ್ ಇಮಿಡಿಯೇಟ್ಲಿ ಸಿಗಲ್ಲ, ಸ್ಲೋಲಿ ಸಿಗುತ್ತೆ, ನೀನು ಮಾಡು ಅಂತ. ಸೊ ನನಗದು ಆಮೇಲೆ ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ಗೊತ್ತಾಯಿತು, ಓಕೆ ಇದು ಸಕ್ಸಸ್ಸು ನೀನು ಬಂದಿದೆ ಅನ್ಕೊಂತೀಯಾ, ಅದು ಆ್ಯಕ್ಚುಲಿ ಸಕ್ಸಸ್ ಇರಲ್ಲ, ಅದು ಏನೋ ಬೇರೆ ಇರುತ್ತದು. ಮೇ ಬಿ ಅದು ನಿನ್ಗೊಂದು ನೆಗೆಟಿವ್ ಆಗಿ ಬಂದಿರುತ್ತೆ. Early success is a ಒಂಥರ ಕರ್ಸ್ ಅಂತಾರಲ್ಲ ಸರ್.
Correct correct, I agree.
So ಅದಾದಮೇಲೆ ನಾನು ನ್ಯೂಸ್ ಚಾನಲ್ ಆ್ಯಂಕರ್ ಹಂಟ್ ಒಂದು ಜಾಯ್ನ್ ಆಗಿದೆ. ಅದು ಆ್ಯಂಕರ್ ಹಂಟ್ ಗೆದ್ದಿದ್ದೆ ನಾನು ಒಂದು 2000 2500 ಜನದಲ್ಲಿ ಆ್ಯಂಕರ್ ಹಂಟಲ್ಲೂ ನಾನು ಗೆದ್ದೆ. ಬಟ್ then ಅದು ನನಗೆ ಸೂಟ್ ಆಗಿಲ್ಲ. ಬಟ್ ಎಲ್ಲ ಟೈಮಲ್ಲಿ ನಮ್ಮ ತಂದೆ he never said ನೀನು ಇಲ್ಲ ಅಲ್ಲೇ ಮಾಡು, ಎಷ್ಟೇ ಕಷ್ಟ ಆದ್ರೂ ಕಾಲ್ ಸೆಂಟ್ರಲ್ಲೇ ಮಾಡು ಹೇಳಿಲ್ಲ, ಎಷ್ಟೇ ಕಷ್ಟ ಆದ್ರೂ ನ್ಯೂಸ್ ಚಾನಲಲ್ಲೇ ಮಾಡು, he never said that. ಅಪ್ಪ ನಂಗೆ ಯಾಕೋ ಸೂಟ್ ಆಗ್ತಾ ಇಲ್ಲ ಅಲ್ಲಿ, okay do something else.
ಈ ಮಧ್ಯದಲ್ಲಿ ನೀವು ಟಿಬೆಟಿಯನ್ ಕ್ಯಾಂಪ್ಗೆ ಹೋಗಿದ್ದು ಯಾವಾಗ ನೀವು?
Tibetan camp, oh correct. So ಏನಾಗೋಯ್ತು ಅದು, ಈ ನ್ಯೂಸ್ ಚಾನಲಲ್ಲಿ ನಾನು ಸೇರ್ಕೊಂಡಿದ್ದೆ ಸರ್. ಸೇರಿಕೊಂಡು ಆ ಏನದು ಆ ಕಾಂಟೆಸ್ಟ್ ನಾನು ಗೆದ್ದಿದ್ದೆ. 1 ಲ್ಯಾಕ್ ಪ್ರೈಸ್ ಮನಿನೂ ಬಂತು, ಒಂದು 2-3 ಇಯರ್ಸ್ ಕಾಂಟ್ರಾಕ್ಟ್ ತಗೊಂಡು ಬಂತು. ಬಟ್ ಆ ಎನ್ವಿರಾನ್ಮೆಂಟ್ ನನಗೆ ಸೆಟ್ ಆಗಲಿಲ್ಲ ಅಷ್ಟೇ. ಅದು ತುಂಬ ಎರಡು ಗುಂಡಿಗೆ ಇರುವಂಥ ಎನ್ವಿರಾನ್ಮೆಂಟು, ಅದು ಎರಡು ಗುಂಡಿಗೆ ಇರುವಂಥ ಮನುಷ್ಯನೇ ಹೋಗೋಕ್ಕಾಗ. ನಿಮಗೆ ಗೊತ್ತಿರತ್ತಲ್ಲ ಸರ್, ಮೀಡಿಯಲ್ಲಿ ನಾವು ಹಿಂಗೆ IT ಕಂಪ್ನೀಲಿ ಹೋಗ್ಬಿಟ್ಟು ಇಂಜಿನಿಯರಿಂಗ್ ಓದ್ಬಿಟ್ಟು ಈ ಥರ ಈಗ IT ಕಂಪ್ನಿಗಳಲ್ಲಿ ಸರ್ ಅಂತ ಕರೆದ್ರೆ ಅಫೆಂಡ್ ಆಗ್ಬಿಡ್ತಾರೆ.
Correct correct, I know. Oh
ಹಾಯ್ ರಘು ಕಮ್ ರಘು, ಹಿಂಗೆ ಸರ್ ಅಂದರೆ ಇವ್ನು ಏನಕ್ಕೆ ಸರ್ ಅಂತ ಕರೀತಾ ಇದ್ದಾನೆ, ಈ ಕಲ್ಚರ್ ಅಲ್ಲಿರೋದು ಉಲ್ಟಾ.
ಕರೆಕ್ಟ್, ಉಲ್ಟಾ.
ಸೊ ನಮ್ಗೆ ಅವೆಲ್ಲ ಕೆಲವು ಇಷ್ಟ ಆಗ್ತಾ ಇರಲಿಲ್ಲ, ಕೆಲವು ನನಗೆ ಸೆಟ್ ಆಗ್ತಾ ಇರಲಿಲ್ಲ. ಇದು ಮೀಡಿಯಾ ನನಗಲ್ಲ ಮೋಸ್ಟ್ಲಿ, ನಾನು ನನಗೆ ಅಂತ ಅನ್ಕೊಂಡು ಬಂದೆ, ನನಗಲ್ಲ ಮೋಸ್ಟ್ಲಿ ಇದು, ನನ್ನಂಥವ್ನಿಗೆ ನನ್ನ ಟೆಂಪ್ರಮೆಂಟ್ಗೆ ನಾನು ಫ್ರೀಯಾಗಿ ಇರೋಕ್ಕೆ ಇಷ್ಟಪಡ್ತೀನಿ, ಇಲ್ಲೊಂಥರ ಕಟ್ಟುಪಾಡುಗಳಲ್ಲಿ ನನಗೆ ಇರೋಕ್ಕಾಗಲ್ಲ ಅಂತ ಹೇಳಿ ನಾನು ಬಿಟ್ಟೆ ಅದನ್ನು. ಬಿಟ್ಟಾಗ I went into little bit of a depression because engineering marks ಕಡಿಮೆ, ಬಟ್ ಇಂಜಿನಿಯರಿಂಗ್ ಆಗಿದೆ. ಈಗ ಕಾಲ್ ಸೆಂಟ್ರಿಗೆ ಹೋಗಿದ್ದೀನಿ, ಕಾಲ್ ಸೆಂಟ್ರ್ ಬಿಟ್ಟಿದ್ದೀನಿ, ಅದೊಂದು 6 ತಿಂಗಳ ಎಕ್ಸ್ಪೀರಿಯನ್ಸ್ ಇದೆ ಅಷ್ಟೇ.
ನಾನು ಅದೇ ಹೇಳಿದೆ ಪವನ್ ಅವರೇ,
ಸರ್ ಇದೇ ಬೇಕು ಅಂತ ಮೀಡಿಯಾಗೆ ಬಂದಿದ್ದೀನಿ, ಅದು ನಾನೇ ಬಿಟ್ಟು ಬಂದಿದ್ದೀನಿ, ಆಗಿಲ್ಲ ಅಂತ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ,
ನೆಕ್ಸ್ಟ್ ಏನು sir, engineering related technical job ಹುಡ್ಕೋಣ ಅಂದರೆ ಅದಕ್ಕೊಂದು 60-65% ಇರಬೇಕು. ಇನ್ಫ್ಲೂಯೆನ್ಸ್ ಮೇಲೆ ಹೋದ್ರೂ ನಾಲೆಜ್ ಅಂತೂ ಇರಬೇಕು ಹೆವಿಯಾಗಿ. ನಾಲೆಜು ತಕ್ಕ ಮಟ್ಟಿಗಿದೆ, ಇನ್ಫ್ಲೂಯೆನ್ಸು ಇಲ್ಲ, ಪರ್ಸೆಂಟೇಜು ಇಲ್ಲ, ನೋ ವೇ ಔಟ್, ಅದು ಆಗಿಲ್ಲ.
ಆರ್ಟಿಸ್ಟ್ ಆಗಬೇಕು ಅಂದ್ಕೊಂಡಿದ್ರೆ ಅದಾಗಿಲ್ಲ.
ಈ ಥರ ಸುರಿಮಳೆಗಳ ಮೇಲೆ ಸುರಿಮಳೆ ಏಟ್ಗಳು ಬಿದ್ದಾಗ, ಬಟ್ ನಮ್ಮ ಪೇರೆಂಟ್ಸ್ ಯಾವತ್ತೂ ಇದರಲ್ಲಿ ಇಂಟರ್ಫಿಯರ್ ಆಗ್ತಾ ಇರಲ್ಲ ಸರ್.
I suffered little bit over there. So ನಮ್ಮ ತಂದೆ ನೋಡೋರು, ಏನು ಹಿಂಗೆ ಆಗ್ತಾನೆ, ವೆಯ್ಟ್ ಬೇರೆ ಜಾಸ್ತಿ ಆಗ್ತಾವನೆ, ಏನೋ ಮಾಡೋ. ಬಟ್ ನಮ್ಮ ಅಪ್ಪ ಯಾವತ್ತೂ ಏ ಇಲ್ಲ ನೀನು ಅದರಲ್ಲೇ ಹೋಗ್ಬೇಕು, ನೀನು ಮೀಡಿಯಾಗೆ ಯಾಕೆ ಬಿಟ್ಟೆ, ನೀನು ದಮ್ಮಿಲ್ವಾ, ಈ ಥರ ಯಾವತ್ತೂ ಮಾತಾಡಿರಲಿಲ್ಲ.
ಅಮ್ಮನೂ ಮಾತಾಡಿಲ್ಲ,
ಇಷ್ಟ ಇಲ್ವಾ, ಇಷ್ಟ ಇಲ್ಲ ಅಷ್ಟೇ, ಯಾವ್ದು ಎನಿ ರೀಸನ್ ಇರ್ಬೋದು, ನೀನು ಬಿಟ್ಟಿದ್ಯಾ, ಇವಾಗ ನೆಕ್ಸ್ಟ್ ಬೇರೆ ಹುಡುಕು ಅಷ್ಟೇ ಅಂತ ಹೇಳೋರು ಅಷ್ಟೇ. ಬಟ್ ನನಗೆ ಒಳಗಡೆ ಇದೊಂದು ಘರ್ಷಣೆಗಳು, ಏನು ಗುರು ಇದು, ನಾನು ಏನು ಕೈ ಕೊಟ್ರು ನಾನು ಬಿಸಾಕ್ತಾ ಇದ್ದೀನಿ, ಮತ್ತು ಕೈ ಹಿಡಿತಾ ಇಲ್ಲ, ನಾನು ಏನು ಮಾಡೋದು, ಯಾವ್ದ್ರಲ್ಲಿ ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಇರೋ ಕಡೆ ಹೋಗು ಅಂದರೆ ಹೋಗೋಕ್ಕೆ ದಮ್ಮಿಲ್ಲ, ಇನ್ ಅದರ್ ವರ್ಡ್ಸ್ ಸರ್.
ಕೈ ಹಿಡಿತಿಲ್ಲ ಯಾವುದನ್ನು.
ಅಂದರೆ ನನಗೆ ಅವಾಗ ಗೊತ್ತಾಗಿದೆ ಅಂದರೆ ನಮ್ಮ ಥರ ಕ್ಯಾಟಗರಿಯವರು ಒಬ್ರು ಇದ್ದಾರೆ ಸರ್, ಕೆಲವರು ಇದ್ದಾರೆ.
ತುಂಬ ಜನ ಇದ್ದಾರೆ ಸರ್, ತುಂಬ ಜನ ಇದ್ದಾರೆ.
ನಿಮಗೆ ಮೋಸ್ಟ್ಲಿ ಅದು ಅರ್ಥ ಆಗ್ಬೋದು ಈಸಿಲಿ, ಯಾಕಂದರೆ ನಿಮ್ಗೆ ಸೀರೀಸ್ನೆಲ್ಲ ನಾನು ಗಮನಿಸಿದಾಗ ನಿಮ್ಮ ಜೊತೆ ಅದು ಕನೆಕ್ಟ್ ಆಯಿತು ನನಗೆ. ನೀವು ಫಿಲ್ಮಲ್ಲೆಲ್ಲ ಸ್ಟ್ರಗಲ್ ಪಟ್ಟಿದ್ದು, ನೀವು ನಮ್ಮ ಮೈಂಡ್ ಸೆಟ್ ಅವರು ಸರ್ ಆ್ಯಕ್ಚುಲಿ. ಸೊ ಇವ್ರೇನಾದ್ರು ಟ್ಯಾಲೆಂಟ್ ಇರುತ್ತೆ, ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಬಿಟ್ಟರೆ ಅವ್ರಿಗೆ ಈ ಜನರ ಜೊತೆ ಪಳಗೋದಾಗ್ಲಿ, ಅವ್ರ ಜೊತೆ ಸ್ವಲ್ಪ ಅವ್ರ ಜೊತೆ ಫ್ರೆಂಡ್ ಆಗೋದಾಗ್ಲಿ, ಇದೆಲ್ಲ ಅವ್ರಿಗೆ ಐಡಿಯಾ ಇರಲ್ಲ ಅವ್ರಿಗೆ.
ಜಿಂಕ್ಚಾಕ್ ಮಾಡೋದಾಗ್ಲಿ,
ಮತ್ತು ಯಾರ ಹತ್ರ ಹೆಂಗೆ ಮಾತಾಡೋದು, ಇವ್ರ ಹತ್ರ ಹೆಂಗೆ ಪಳಗೋದು, ಹಿಂಗೆ ಬೆರೆಯೋದು, ಈ ಟ್ಯಾಲೆಂಟ್ ಇರಲ್ಲ ಅವ್ರಿಗೆ. ಮತ್ತು ಈ ಕುತಂತ್ರ ಬುದ್ಧಿಗಳು ಅವೆಲ್ಲ ಇರಲ್ಲ ಅವ್ರಿಗೆ, ಅವ್ರು ಡಿಸ್ಟರ್ಬ್ ಆಗ್ಬಿಡ್ತಾರೆ.
ಈ ತಿರಸ್ಕಾರದ ಭಯದಲ್ಲೇ ಗಂಡು ಜೀವ ಬಲಿಯಾಗೋಗುತ್ತೆ ಸರ್
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು,
ನಿಜವಾಗ್ಲೂ. ಆಮೇಲೆ ಹೇಳ್ಕೊಳ್ಳೋದೇನೆ ಸುಖ ಪಡೆಯೋ ಒಂದು ರೋಗಕ್ಕೆ ಶರಣಾಗ್ಬಿಡ್ತೀವಿ ನಾವು.
ಕರೆಕ್ಟ್,
ಯಾರ ಹತ್ರನೂ ಹೇಳ್ಕೊಳ್ಳದೇ ಇರೋದೇ ಒಂದು ರೋಗ ಆಗ್ಬಿಡುತ್ತೆ, ಅದಕ್ಕೆ ಶರಣಾಗೋಗ್ಬಿಡ್ತೀವಿ ನಾವು.
ಹೌದು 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 ಹೌದು, ಕರೆಕ್ಟ್,
ಆ ಫಿಯರ್ ಆಫ್ ರಿಜೆಕ್ಷನ್ ಅಂತೀವಲ್ಲ, ಯಾರೇನು ಅನ್ಕೊಂಡ್ಬಿಡ್ತಾರೋ, ಯಾರೇನು ಮಾತಾಡ್ಬಿಡ್ತಾರೋ,
ಹೌದು ಹೌದು. ಅಂದರೆ ಅದೇ ಸರ್, ಇಲ್ಲೇನಾಗುತ್ತೆ ಸಿ, ನಾನು ಇವತ್ತು ಸ್ಟ್ಯಾಂಡಪ್ ಕಾಮಿಡಿ ಒಂದು 10 years ಮಾಡಿದ್ದೀನಿ. ಯೂಟ್ಯೂಬು ಫಸ್ಟ್ ಬ್ಯಾಚ್ ಆಫ್ ಯೂಟ್ಯೂಬಲ್ಲಿ ನಾನು ಇದ್ದೆ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಅದನ್ನ ನಾನು ಮಾತಾಡ್ತೀನಿ. Let us finish this Tibetan thing.
S ಅದು ಹೇಳ್ತೀನಿ, how I reach there ಅಂತ. ಸೊ ನಾನು ಏನಕ್ಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಲೈಫಲ್ಲಿ it is very important to be kind to others sir. ಯಾಕೆ ಅಂದರೆ ಎಲ್ರಿಗೂ ಒಂದೇ ಥರ ಇರಲ್ಲ, ಒಬ್ಬೊಬ್ರು ಮೈಂಡ್ಸೆಟ್ ಒಂದೊಂದು ಥರ ಇರುತ್ತೆ. ಇವಾಗ ಕೆಲವ್ರಿಗೆ ಎಕ್ಸ್ಟ್ರೋವರ್ಟಿಶ್ ಆಗಿರ್ತಾರೆ, ಕೆಲವ್ರಿಗೆ ಅವ್ರು ಈಸಿಯಾಗಿ ಜನರ ಜೊತೆ ಬೆರೆತು ಬಿಡ್ಬೋದು.
ಹೌದು,
ಬಟ್ ಅದು ಅವ್ರಿಗಲ್ಲಿರೋ ಟ್ಯಾಲೆಂಟ್, ಅದು ಅವ್ರಿಗೆ ಬೈ ಬರ್ತೆ ಜೀನ್ಸೇ ಹಂಗೆ ಬಂದಿರುತ್ತೆ, ಅವ್ರು ಅದ್ರಲ್ಲಿ ಬೆರೆತು ಬಿಡ್ತಾರೆ.
ಕರೆಕ್ಟು, ಬಂದಿರುತ್ತೆ.
ಒಬ್ಬ ಅವ್ನಿಗೆ ಯಾರ ಕೈಯಲ್ಲೂ ಬೆರೆಯೋಕ್ಕಾಗಲ್ಲ, ಪಾಪ ಅವ್ನು ಇಂಟ್ರೋವರ್ಟಾಗಿ ಹಿಂಗೆ ಕೂತಿದ್ದಾನಂದ್ರೆ ಅವ್ನು ಕೊಬ್ಬು ಆರೋಗೆನ್ಸು ಅಲ್ಲ, ಅದು ಆ್ಯಕ್ಚುಲಿ ಅವ್ನ ಕೈಲಿ ಆಗ್ತಾ ಇರಲ್ಲ, ಅವ್ನು ಅದೊಂದು ಸ್ಲೈಟ್ ಪುಷ್ ಕಾಯ್ತಾ ಇರ್ತಾನೆ.
ಆಗ್ತಿರ ಕರೆಕ್ಟ್, ಒಂದು ಮೂವ್ ಬೇಕಷ್ಟೆ.
ಆವಾಗ ಬಂದು ಸಪೋರ್ಟ್ ಮಾಡೋರು ದೇವ್ರ ಥರ ಇರ್ತಾರೆ ಆ್ಯಕ್ಚುಲಿ ನನ್ನ ಪ್ರಕಾರ.
ಟ್ರೂ, ರೈಟ್ ರೈಟ್, ಪರ್ಫೆಕ್ಟ್.
ಆ ಇಂಟ್ರೋವರ್ಟ್ನ ಒಂದು ತೆಗೆದು ಮಾಡ್ತಾರಲ್ಲ ಅವರೇ ದೇವರು. ಸೊ ನನಗೆ ಈ ಸ್ಟ್ಯಾಂಡಪ್ ಕಾಮಿಡಿಗೆ ಆ ಥರ ಬಂದಿರೋರು ತುಂಬ ಜನ ಇದ್ದಾರೆ, ಯೂಟ್ಯೂಬ್ಗೆ ಬಂದ ಇಗ್ನೈಟ್ ಮಾಡಿರೋರು ತುಂಬ ಇದ್ದಾರಲ್ಲ, ಅವರೇ ದೇವರು ನಾನು ಹೇಳೋದು. ಅದರ್ವೈಸ್ ನಾನು ಇನ್ನೂ ಇಂಟ್ರೋವರ್ಟಾಗಿ ಎಲ್ಲೋ ಒಂದು ಕಡೆ ಕೂತಿರ್ತಾ ಇದ್ದೆ ಅಂತ ಅನಿಸುತ್ತೆ.
ನೀವು ಅದೆಲ್ಲ ಇದ್ರಿ ಅಂತ ಇವಾಗ ನಾವು ಹೇಳಿದ್ರೆ ನಂಬಕ್ ಕಷ್ಟ ಆಗುತ್ತೆ.
ನಂಬ ಕಷ್ಟ ಆಗುತ್ತೆ. ನಾನು ಸರ್ ನಿಜ ಹೇಳ್ತೀನಿ, most stage feared guy. Stage fear ಅಂದರೆ ಗಡ್ಡ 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 ಯಾವ ಥರ ಸ್ಟೇಜ್ ಅಂದರೆ, ಭಯಂಕರ. ಸ್ಟೇಜ್ ಮೇಲೆ ಹೋಗಿದ ತಕ್ಷಣ ಕೋಮಾ ಸ್ಟೇಜ್ ಈ ಥರ. ಆಮೇಲೆ ಜನರಿಗೆ ಬೆರೆಯೋದು ಎಲ್ಲ ಆಗ್ತಾ ಇರಲ್ಲ, ತುಂಬ ಜನಗಳು ನೋಡಿದ್ರೆ ಭಯ ಆಗ್ಬಿಡೋದು. ಅಲ್ಲಿಂದ ಹಿಡಿದು ಇವತ್ತು ನಾನು ಒಂದು 100, 150, 200, 500 ಪೀಪಲ್ ಮುಂದೆ ಕಾಮಿಡಿ ಮಾಡ್ತೀನಿ ಅಂದರೆ ನನ್ನ ಸ್ಟ್ರಗಲ್ ಜರ್ನಿ ನನಗೆ ಗೊತ್ತು.
Correct correct.
So it is very important to be kind to everybody. ಯಾಕಂದರೆ ಅದೇ ನನ್ನ ಪ್ರಕಾರ ನೀವು ಮಾಡೋ greatest achievement sir. If you are kind to others, okay ಏನಪ್ಪ ನಿಮ್ದೇನು ಕೊಡಬೇಡಿ, ಅವ್ನ ಪಾಡು ಅವ್ನು ಇದಾನೆ ಏನೋ ಬಿಡು ಅಂತ ಬಿಟ್ಬಿಟ್ರೆ ನನ್ನ ಪ್ರಕಾರ ದೊಡ್ಡದಿದು. ಬಟ್ ಅವಾಗ ಏನಾಯ್ತು ಅಂದರೆ ನಾನು ಈ ನ್ಯೂಸ್ ಚಾನಲ್ಲು ಅದು ಇದು ಎಲ್ಲ ವರ್ಕೌಟ್ ಆಗಿಲ್ಲ ಅಂದಾಗ ನಾನೇನು ಮಾಡಿದೆ, ಒಂದಿನ ಆಲ್ ಆಫ್ ಅ ಸಡನ್ ನಾನು ಸುಮ್ಮನೆ ಮನೆ ಬಿಟ್ಟೆಲ್ಲ ಹೋಗೋಣ ಅಂತ ಅನಿಸ್ಬಿಡ್ತು. ಸೊ ನಾನು ಹಂಪಿಗೆ ಹೋದೆ ಫಸ್ಟು. ಸುಮ್ಮನೆ ಬಸ್ ನೋಡಿದೆ ಮೆಜೆಸ್ಟಿಕಲ್ಲಿ ಹಂಪಿ ಅಂತ ಇತ್ತು, ಹಂಪಿಗೆ ಹೋದೆ. ಒಂದು 4-5 ದಿನ ಇದ್ದೆ. ಹಿಂಗೆ ಸುತ್ತಾಡ್ತಾನೆ ಇದ್ದೆ ಅಲ್ಲಿ. ಒಬ್ಬನೇ TVS champ ಸಿಗೋದಲ್ಲಿ ತೊಗೊಂಡು ಫುಲ್ ಹಂಪಿ ಸುತ್ತಾಡ್ತಾ, ಏನಿಲ್ಲ ಏನಿಲ್ಲ. ಮನೇಲಿ ಕೇಳೋರು ಎಲ್ಲೋಗಿದ್ಯಾ ಅಂದರೆ ಹಿಂಗೆ ಫ್ರೆಂಡ್ ಮನೆಗೆ ಹೋಗಿದ್ದೀನಿ, ಕೆಲಸ ಹುಡುಕ್ತಾ ಇದ್ದೆ, ಫ್ರೆಂಡ್ ಮನೆಗೆ ಹುಡುಗಿದ್ದೀನಿ. ಅಲ್ಲಿ ಬೈಲ್ಕುಪ್ಪೆದು ಒಂದು ನನಗೆ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಂಕಲ್ ಕರ್ಕೊಂಡೋಗಿದ್ರು, ನಮ್ಮ ಚಿಕ್ಕಪ್ಪ ಕುಶಾಲನಗರದ ಹತ್ರ.
ಕುಶಾಲನಗರ,
ಅಲ್ಲಿ ಅವ್ರದ್ದೇ ಒಂದು ಸಿವಿಲೈಸೇಷನ್ ಇದೆ, ಅಲ್ಲಿ ಅವ್ರದ್ದೇ ಒಂದು ಬುದ್ಧ ಟೆಂಪಲ್ ಇದೆ, ಗೋಲ್ಡನ್ ಟೆಂಪಲ್ ಇದೆ, ಇದೆಲ್ಲ ಕೇಳಿದ್ದೆ ನಾನು. ಸೊ ಡೈರೆಕ್ಟ್ ಹಂಪಿಯಿಂದ ನಾನು ಹುಣಸೂರಿಗೆ ಬಂದು, ಹುಣಸೂರಿಂದ ಬೈಲ್ಕುಪ್ಪೆಗೆ ಬಂದು, ಅಲ್ಲಿ ಬಂದು ನೋಡಿದಾಗ ಆ ಟಿಬೇಟಿಯನ್ ಒಂದು ಕಾಲೋನಿ ಆಗಲಿ, ಅವ್ರದ್ದೇ ಒಂದು ಕೋರ್ಟ್ ಇದೆ ಅಲ್ಲಿ, ಅವ್ರದ್ದೇ ಒಂದು ಪೊಲೀಸ್ ಸ್ಟೇಷನ್ ಇದೆ, ಇದೆಲ್ಲ ನೋಡಿದಾಗ ನಂಗೆ ಏನೋ ಒಂದು ಸಿಕ್ಕದಂಗೆ ಅನಿಸ್ಬಿಡ್ತು, ಬೇರೆ ಒಂದು ಪ್ರಪಂಚ.
ಬೇರೆ ಪ್ರಪಂಚ,
ಒಂಥರ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ಯೂಟ್ಯೂಬಲ್ಲಿ ಯಾರ್ಯಾರು ಇದ್ರು ಅಂದ್ರೆ ಅವಾಗ ಕಿರಿಕೀರ್ತಿ ಸರು, ಚಂದನ್ ಶೆಟ್ಟಿ ಸರು, ಚಂದನ್ ಶೆಟ್ಟಿ ಅವರು, ಕಿರಿಕೀರ್ತಿ ಅವರು ಇದ್ರು, ಅವರೇ ಮೇನು.
ಚಂದನ್ ಶೆಟ್ಟಿ ಅಂತ ಕಾಣುತ್ತೆ.
ಚಂದನ್ ಶೆಟ್ಟಿ ಅವ್ರದ್ದು 16,000 ಸಬ್ಸ್ಕ್ರೈಬರ್ಸು ಬಿಗ್ ಡೀಲ್ ಅವಾಗ, 16,000 ಸಬ್ಸ್ಕ್ರೈಬರ್ಸ್ ಅಂತ.
ಹೌದು.